ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಐತಿ. ಏನಂದ್ರ ಒಂದ ವಿಡಿಯೋದಾಗನ ಪ್ಯಾಂಟು, ಕೋಟು ಮತ್ತ ಟಾಪ್ನು ಕಟಿಂಗ್ ಹೇಳ್ಕೊಡಕತ್ತೀನಿ. ಆರನೇ ತರಗತಿ, ಐದನೇ ಅಥವಾ ಆರನೇ ತರಗತಿ ಮಕ್ಕಳಿಗೆ ಕಟಿಂಗ್ ಮಾಡ್ಬೇಕಂದ್ರ ಆಜು ಬಾಜು ಇಷ್ಟರಾಗನ ನಿಮಗ ಮೆಜರ್ಮೆಂಟ್ ಇರ್ತೈತಿ. ಇದನ್ನ ಯಾವ ರೀತಿ ಡೀಟೇಲ್ ಆಗಿ ಕಟಿಂಗ್ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ವಾಚ್ ಮಾಡ್ರಿ. ಹೆಂಗ್ ಕಟಿಂಗ್ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಈಗ ಮೊದ್ಲಿಗೆ ಏನ ಮೆಜರ್ಮೆಂಟ್ ನೋಡೋನು. ಲೆಂತ್ ಏನೈತಿ ಮೂವತ್ನಾಲ್ಕು ಐತಿ top length. Chest measurement thirty ಐತಿ, ವೇಸ್ಟ್ ಇಪ್ಪತ್ತಾರು ಐತಿ, ಸೀಟ್ ರೌಂಡ್ ತರ್ಟಿ ಒನ್ ಐತಿ. ಮೊದ್ಲಿಗೆ ನಾನು ಪ್ಯಾಂಟ್ ಕಟಿಂಗ್ ತೋರಿಸ್ತೀನಿ ನಿಮಗ. ಬಾಟಮ್ the length ಎಷ್ಟೈತಿ ಅಂದ್ರ ಮೂವತ್ನಾಲ್ಕು ಇಂಚ್ ಐತಿ. ಮೂವತ್ನಾಲ್ಕು ಇಂಚ ಇದಕ್ಕ ಎರಡ ಅಳತಿ ಇದ್ರ ಸಾಕು. ಪ್ಯಾಂಟ್ ಲೆಂತ್ ಮತ್ತ ಸೀಟ್ ರೌಂಡ್ ಇಷ್ಟಿದ್ರ ಸಾಕು. ಸೀಟ್ ರೌಂಡ್ ಏನೈತಿ ತರ್ಟಿ ಒನ್ ಐತಿ. ಪ್ಯಾಂಟಿನ ಉದ್ದ ಮೂವತ್ನಾಲ್ಕು ಇಂಚ್ ಐತಿ, ತರ್ಟಿ ಫೋರ್ ಐತಿ. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈಗ ಮೊದ್ಲಿಗೆನ ಆರ್ ಇಂಚ್ ಮೈನಸ್ ಮಾಡ್ಬೇಕು. ಮ್ಯಾಲ ಫೋಲ್ಡ್ ಮಾಡಿ ಹಾಕೊಂಡಿನಿ, ಡಬಲ್ ಫೋಲ್ಡ್ ಮಾಡಿ. ಈ ಕಡೆ ಓಪನ್ ಐತಿ, ನನ್ನ ಕಡೆ ಕ್ಲೋಸ್ ಐತಿ. ಆ, ಈಗ ಮೂವತ್ನಾಲ್ಕಕ್ಕ ಒಂದು ಮಾರ್ಕ್ ಹಾಕೊಳ್ಳೋನು. ಆರ್ ಇಂಚ್ ಮ್ಯಾಲ ಮೈನಸ್ ಮಾಡ್ಬೇಕು ನೀವು ಕಂಪಲ್ಸರಿ. ಮೂವತ್ನಾಲ್ಕಕ್ಕೆ ಮಾರ್ಕ್ ಹಾಕೊಂಡ ನಮ್ಗೀಗ ಎಕ್ಸ್ಟ್ರಾ ಎಷ್ಟು ಬೇಕಂದ್ರ ನಮ್ದು ಸ್ಟಿಚಿಂಗ್ ಮಾರ್ಜಿನ್ ಆಗಲಿ, ಡಬಲ್ ಫೋಲ್ಡ್ ಮಾಡಿಸೋದಾಗ್ಲಿ, ಒಂದ್ ಇಂಚ್ ಕ್ಯಾನ್ವಾಸ್ ಹಾಕಿ ನಾನು ಡಬಲ್ ಫೋಲ್ಡ್ ಮಾಡಿಸ್ತೇನೆ ನಾನು, ಅದಕ್ಕಾಗಿ ಎಕ್ಸ್ಟ್ರಾ ತಗೋತನು. ಈಗ ಲೂಸ್ ನೋಡ್ಕೊಳ್ಳೋಣ. ಫಸ್ಟ್ ಪ್ಯಾಂಟ್ ಲೂಸ್ ಏನೈತಿ ಏಳುವರೆ ಇಟ್ಕೊಳ್ಳೋನು ಸಾಕು ನಮ್ಗೆ. ಏಳು ಇಂಚ್ ಇಟ್ಕೊಂಡ್ರು ನಡಿತೈತಿ. ಅಂದ್ರ ಒಂದ್ ಇಂಚ್ವರೆಗೂ ನೀವು ಮಾರ್ಜಿನ್ ಒಳಗ್ ಕೊಡ್ತಿದ್ರಂದ್ರ ಏಳುವರೆ ಇಟ್ಕೋರಿ. ಅರ್ಧ ಇಂಚ್ ಮಾರ್ಜಿನ್ ಕೊಡ್ತಿದ್ರ ಏಳು ಇಂಚ್ ಇಟ್ಕೋರಿ ಸಾಕು. ಸಣ್ಣ ಮಕ್ಕಳಿಗೆ, ಆರನೇ ತರಗತಿ ಮಕ್ಕಳಿಗೆ ಇಷ್ಟು ಸಾಕು ಅನಸ್ತತಿ. ಮೂರ್ ಇಂಚ್ ಎಕ್ಸ್ಟ್ರಾ ತಗೊಳಕತ್ತೀನಿ ನಾನು. ಮ್ಯಾಲ ಅರ್ಧ ಇಂಚ್ ಹೋಕತಿ, ಕೆಳಗೊಂದ್ ಎರಡೂವರೆ ಇಂಚ್ ತನಕನು ಹೋಕೈತಿ ಸ್ಟಿಚಿಂಗ್ ಒಳಗ. ಡಬಲ್ ಫೋಲ್ಡ್ ಮಾಡ್ತೇನೆ ನಾನು. ಕಾಲ ಕಿತ್ ಹೋದ್ರುನು ನಿಮ್ಗ ಕ್ಯಾನ್ವಾಸ್ ಕಾಣಬಾರ್ದು, ಆ ಥರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು. ಈಗ ಇನ್ನೊಂದು ಮಾರ್ಕ್ ಹಾಕೊಳ್ಳೋಣ ಇದಕ್ಕ. ಕೊನೆವರೆಗೂ ವಿಡಿಯೋ ನೋಡ್ರಿ, ಮಿಸ್ ಮಾಡ್ಕೋಕ್ ಹೋಗ್ಬೇಡ್ರಿ. ಎಲ್ಲಾನು ಒಂದೇ ವಿಡಿಯೋದಾಗ ಸಿಗ್ತೈತಿ ನಿಮಗ. ಇವಾಗ ಸೀಟ್ ಇಳಿಸ್ಕೊಳ್ಳೋಣ ನಾವು ಫಸ್ಟ್. ಇಲ್ಲೇ ಇಲ್ಲಿನೂ ಆರ್ ಮೈನಸ್ ಮಾಡಿ ಕೆಳಗ ಹದಿನಾಲ್ಕು ಇಂಚಿಗೆ ಒಂದ್ ಮಾರ್ಕ್ ಹಾಕೊಳ್ಳೋನು. ಇಲ್ಲ ಅಂದ್ರ ನಿಮ್ದು ಆರ್ ಮೈನಸ್ ಮಾಡ್ಲಿಲ್ಲ ಅಂದ್ರು ಎಂಟು ಇಂಚಿಗಾರ ಒಂದ್ ಮಾರ್ಕ್ ಹಾಕೊಂಡ್ಬಿಡ್ರಿ. ಹದಿನಾಲ್ಕು ಇಂಚಿಗೆ ಹಾಕೊಂಡಿನಿ. ಇಲ್ಲಾಂದ್ರೆ ಈ ತರ ನೋಡ್ಕೊಂಡ್ರೆ ನೀವು ಎಂಟು ಇಂಚಿಗೆ ಹಾಕೋರಿ ಮಾರ್ಕ. ನಿಮಗೆ ಯಾವ ತರ ಅನುಕೂಲ ಆಕತಿ ಆ ತರ ಹಾಕೋರಿ. ಎಂಟು ಇಂಚಿಗೆ ಮಾರ್ಕ್ ಹಾಕೊಂಡ ಇವಾಗ ನಾವು ಕೆಳಗಿಂದ ಏನೈತಲ್ಲ ಅದು ಲೂಸ ಅಲ್ಲಿ ಕೂಡಿಸ್ಕೋಬೇಕು ನಾವೀಗ. ಈಗ ಸ್ಟ್ರೇಟ್ ಮಾರ್ಕ್ ಆದ್ರೂ ಹಾಕೋರಿ, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಶೇಪ್ ಆದ್ರೂ ಹಾಕೋರಿ. ಯಾವ ರೀತಿ ಹಾಕೊಂಡ್ರು ಈ ಫಾರ್ಮಲ್ ಪ್ಯಾಂಟಿಗೆ ನಡಿತೈತಿ. ಕರೆಕ್ಟಾಗಿ ನೀಟಾಗಿ ಹಾಕೋರಿ. ಅವ್ರಿಗೇನಾರ ಪ್ಲೇಟ್ಸ್ ಅದು ಬ್ಯಾಡ್ ಅಂದಾಗ ಮಾತ್ರ ನೀವು ಕಡಿಮೆ ಹಾಕೋಬೇಕಾಕತಿ. ಪ್ಲೇಟ್ಸ್ ಯಾಕಿರ್ಬೇಕಂದ್ರ ಮಕ್ಳಿಗೆ ಫ್ರೀ ಅನಸ್ತತಿ ಡೈಲಿ ಹಾಕೊಳ್ಳೋದ್ರಿಂದ, ಅದಕ್ಕೆ ಪ್ಲೇಟ್ ಇಡಬೇಕಾಕತಿ. ಬೇಕಂದ್ರ ನಿಮ್ಗ ಪ್ಲೇಟ್ಸ್ ಬ್ಯಾಡಪ್ಪ ನಮ್ಗ ಬ್ಯಾರೆ ಟೈಪ್ ತೋರ್ಸ್ಕೊಡಂದ್ರ ಇನ್ನೊಂದ್ ನೆಕ್ಸ್ಟ್ ಟೈಮ್ ತೋರ್ಸ್ಕೊಡ್ತೇನೆ ನಾನು. ನಮ್ಮಲ್ಲೆಲ್ಲ ಇದೇ ತರನ ಸ್ಟಿಚ್ ಮಾಡಿಸೋದು. ಪ್ಲೇಟ್ಸ್ ಪ್ಲೇಟ್ ಇಟ್ಟನ ಸ್ಟಿಚ್ ಮಾಡೋದು, ಮ್ಯಾಲ ನೀರಿಗೆ ಇಟ್ಟನ ಸ್ಟಿಚ್ ಮಾಡಿಸ್ತಾರೋ. ಹಂಗಾಗಿ ಅದೇ ತರ ಫಾರ್ಮಲ್ ಪ್ಯಾಂಟ್ ತೋರ್ಸಾಕತ್ತೀನಿ ನಾ ಈಗ.
ಈಗ ಇದು ಕಟಿಂಗ್ ಆತು. ನೆಕ್ಸ್ಟ್ ಮ್ಯಾಲ ನೇಪಾ ಪಟ್ಟಿ, ನಡ್ಪಟ್ಟಿ ಅದನ್ನ ಯಾವ ರೀತಿ ಕಟ್ ಮಾಡೋದು, ಎಷ್ಟು ಇಟ್ಕೋಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದು ಡಬಲ್ ಫೋಲ್ಡ್ ಐತಿ. ಒಮ್ಮೆನ ಕಟ್ ಮಾಡಿಬಿಟ್ಟೆ ನಾನು, ಎರಡೂನು ಒಮ್ಮೆ ಕಟ್ ಮಾಡೋದು ಪ್ಯಾಂಟ. ಈಗ ನೇಪಾ ಪಟ್ಟಿ ತಗೊಳ್ಳೋಣ ಎಷ್ಟು ಅಂತೇಳಿ. ತರ್ಟಿ ಒನ್ ಸೀಟ್ ರೌಂಡ್ ಐತಲ್ಲ, ಅದನ್ನ ನಾಲ್ಕು ಭಾಗ ಮಾಡ್ಕೊರಿ ಫಸ್ಟ್. ನಾನು ನಾಲ್ಕು ಲೇಯರ್ನ ಹಾಕೊಂಡಿನ ಬಟ್ಟೆ, ನೀವು ಇದೇ ಥರ ಆದ್ರೂ ಹಾಕೋಬೋದು, ಎರಡು ಲೇಯರ್ ಹಾಕೊಂಡ್ರ ಆ ಥರ ನೀವು ಮತ್ತೆ ಅದನ್ನ ಲೆಕ್ಕ ಹಾಕಿ ಮಾಡ್ಬೇಕಾಕತಿ. ನಾನು ನಾಲ್ಕು ಭಾಗ ಮಾಡ್ಕೊಳ್ಬೇಕಿದ್ರಾಗ ತರ್ಟಿ ಒನ್ ಒಳಗ ನಾಲ್ಕು ಭಾಗ, ಅದಕ್ಕೆ ನಾಲ್ಕು ಭಾಗ ಮಾಡಿ ಇಟ್ಕೋರಿ ಅಳತಿ. ಪೌನೆ ಎಂಟು ಇಂಚ್ ಬರ್ತೈತಿ, ನಾಲ್ಕು ಲೇಯರ್ದ ನೋಡ್ರಿ ಇಲ್ಲಿ. ಪೌನೆ ಎಂಟು ಇಂಚ್ ಮಾರ್ಕ್ ಹಾಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ಎರಡೂವರೆ ಅಥವಾ ಎರಡು ಇಂಚ್ ಎಕ್ಸ್ಟ್ರಾ ತಗೋಬೇಕಾಕತಿ ನಾವು. ಅಂದ್ರೆ ಟೋಟಲ್ ಆಗಿ ಎಂಟು ಇಂಚ್ ಎಕ್ಸ್ಟ್ರಾ ಆತ್ ನಮ್ದು ನಾಲ್ಕು ಭಾಗಕ್ಕೂ ಸೇರಿ. ಈ ಥರ ನೋಡ್ಕೊಂಡು ನೀವು ಫಸ್ಟ್ ಒಂದು ಮಾರ್ಕ್ ಹಾಕೋರಿ, ಬಾಡಿ ಮೆಜರ್ಮೆಂಟಿಗೆ ಒಂದು ಮಾರ್ಕ್ ಹಾಕೊಂಡ ಇದಕ್ಕೆ ಎರಡೂವರೆ ಅಥವಾ ಎರಡು ಇಂಚ್ ಹಾಕೋರಿ. ಭಾಳ ಲೂಸ್ ಬೇಕಂದ್ರೆ ಎರಡೂವರೆ ಹಾಕೋರಿ, ಇಲ್ಲ ಒಂದು ಮೀಡಿಯಮ್ ಸೈಜ್ ಇರಲಿ ಅಂದ್ರೆ ಎರಡು ಇಂಚ್ ಹಾಕೋರಿ. ನಾನು ಎರಡೂವರೆ ಇಂಚ್ ಹಾಕೊಳಕತ್ತೀನಿ ಇಲ್ಲೇ. ಈ ಥರ ಇನ್ನು ಎಕ್ಸ್ಟ್ರಾ ಇನ್ನೊಂದು ಮಾರ್ಕ್ ಹಾಕೋರಿ. ಈಗ ಇದನ್ನೆಲ್ಲಾನು ಸೇರ್ಸೋನು. ನಾ ಅಂಚ್ ಅಂಚಿಗೆ ಒಂದು ಮಾರ್ಕ್ ಹಾಕಿನಿ, ಅದು ಯಾಕಂದ್ರೆ ಕಟ್ ಮಾಡಿ ತೆಗಿತೇನೆ ನಾನು. ಈಗ ಆರು ಇಂಚ್ ಏನ್ ಮ್ಯಾಲ ಮೈನಸ್ ಮಾಡಿದ್ವಲ್ಲ ನಾವು ಪ್ಯಾಂಟ್ ಕಟ್ ಮಾಡುವಾಗ ಬಾಟಮ್, ಆರು ಇಂಚ್ ಇಲ್ಲಿ ಇಟ್ಕೋಬೇಕು, ಆಮೇಲೆ ಎಕ್ಸ್ಟ್ರಾ ಎರಡು ಇಂಚ್ ಇಟ್ಕೋಬೇಕು. ಟೋಟಲ್ ಆಗಿ ಎಂಟು ಇಂಚ್ ಇಟ್ಕೋಬೇಕು ನೀವು ಇಲ್ಲೇ. ಟೋಟಲ್ ಆಗಿ ಎಂಟು ಎಂಟು ಇಂಚ್ ಪಟ್ಟಿ ತಗೋಬೇಕು, ಯಾಕಂದ್ರೆ ನಮ್ಮ ಮಾರ್ಜಿನ್ ಒಳಗೆ ಎರಡು ಇಂಚ್ ಹೋಗತ್ತಿಲ್ಲೇ, ಹಂಗಾಗಿ ಟೋಟಲ್ ಆಗಿ ಎಂಟು ಇಂಚ್ ತಗೋರಿ. ಇಲ್ಲಿನೂ ಮಾರ್ಕ್ ಹಾಕೊಂಡು ಕರೆಕ್ಟಾಗಿ ಕಟ್ ಮಾಡೋನು ಸ್ಟ್ರೇಟಾಗಿ. ಪ್ಯಾಂಟ್ ನೋಡ್ರಿ ಇಷ್ಟು ಜಲ್ದಿನ ಮುಗಿದು ಹೋತ್ ನಿಮ್ಗೆ ಐದು ನಿಮಿಷನಾಗನ. ಇಷ್ಟು ಈಸಿಯಾಗಿ ಕಲ್ಕೊಂಡ್ಬಿಟ್ರೆ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರ ಈಸಿಯಾಗಿ ಏನು ಭಯ ಇಲ್ದನ ಸ್ಟಿಚ್ ಮಾಡ್ಕೋಬಹುದು. ಭಾಳಷ್ಟು ಜನ ಸ್ಕೂಲ್ ವಿಡಿಯೋಸ್ನ ಭಾಳ ನೋಡಾಕತ್ತಾರಲ್ಲ ನಾನು, ಹಂಗಾಗಿ ಭಾಳ ಅವನ ಇನ್ನೊಂದ್ ಸ್ವಲ್ಪ ಏನಾರ ಡೌಟ್ ಇದ್ರು ಕಮೆಂಟ್ ಮಾಡಿರ್ತಾರ ನನಗೆ. ಅದಕ್ಕಾಗಿ ನಾನು ಮತ್ತೆ ವಾಪಸ್ ರಿಪೀಟ್ ಆಗಿ ನಿಮ್ಗೆ ಮತ್ತೆ ತಿಳಿಲ್ಲ ಅಂತೇಳಿ ಮತ್ತೆ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಭಾಳಷ್ಟು ಕಮೆಂಟ್ ಬರಾಕತ್ತಿದ್ದು, ಸೀಟ್ ಅಂದ್ರೆ ಏನ್ ತಿಳಿವಲ್ರಿ, ಅದು ಕೆಲವೊಂದು ಮೆಜರ್ಮೆಂಟ್ ತಿಳಿವಲ್ದತ್ತ. ಅದನ್ನ ಇನ್ನೊಮ್ಮೆ ನಾನು ಬಾಡಿ ಮೆಜರ್ಮೆಂಟ್ ತಗೊಳಾಗ ತೋರಿಸ್ತೀನಿ. ಡೆಫಿನೆಟ್ಲಿ ನಿಮಗೆ ಬಾಡಿ ಮೆಜರ್ಮೆಂಟ್ ತಗೊಳಾಗ ತೋರಿಸ್ತೀನಿ ನಿಮಗ. ಅದನ್ನ ನೋಡಿ ಈ ವಿಡಿಯೋ ನೋಡಿದ್ರೆ ಪೂರ್ತಿ ನಿಮ್ಗೆ ಅರ್ಥ ಆಗ್ಬಿಡ್ತೈತಿ. ಈಗ ಪ್ಯಾಂಟ್ ಕಟಿಂಗ್ ಮುಗೀತು. ಇದಕ್ಕೊಂದು ಕಶಿ, ಅದು ಕಶಿ ಕಟ್ಟೋದೇನೈತಲ್ಲ ಅದನ್ನೊಂದಷ್ಟು ಕಟ್ ಮಾಡಿಲ್ಲ ನಾನು, ಅದನ್ನ ಆಮೇಲೆ ಮಾಡ್ಕೋತೀನಿ ನಾನು. ಟಾಪ್ ಒಳಗ ಟಾಪಿ ಟಾಪಿಗೆ ಹಚ್ಚಾಕ ಬಟ್ಟೆ ಬೇಕಲ್ಲ, ಆ ಪ್ಯಾಂಟಿಗೆ ಒಳಗೆ ಉಳ್ದಿಲ್ಲ, ಟಾಪಿನ ಒಳಗನ ಉಳಿತೈತಲ್ಲ ಅದ್ರೊಳಗನ ನಾವು ಕಶಿಗೆ ತಗೊಳ್ಳೋಣ. ಈಗ ಟಾಪ್ ಮಡಚ್ಕೊಂಡಿನಿ ನಾನು, ಹತ್ತು ಹತ್ತುವರೆ ಇಂಚ್ವರೆಗೂ ಫೋಲ್ಡ್ ಮಾಡ್ಕೊಂಡಿನಿ, ಡಬಲ್ ಫೋಲ್ಡ್ ಐತಿ ಇದನ್ನು. ಈಗ ಟಾಪ್ ಲೆಂತ್ ತರ್ಟಿ ಫೋರ್ ಐತಿ, ತರ್ಟಿ ಫೋರ್ ಪ್ಯಾಂಟ್ನು ತರ್ಟಿ ಫೋರ್ ಐತಿ, ಟಾಪ್ ಲೆಂತ್ನು ತರ್ಟಿ ಫೋರ್ನ ಐತಿ. ಈಗ ಉದ್ದು ತಗೊಳ್ಳೋಣ ಫಸ್ಟ್. ಮೊದಲಿಗೆ ನಾ ಫಸ್ಟ್ ಒಂದು ಎರಡು ಇಂಚಿಗೆ ಮಾರ್ಜಿನ್ ಹಾಕೊಳ್ಳೋಣ ಕೆಳಗ.
ಅಂದ್ರೆ ನಮ್ಗೆ ಯಾವುದೋ ಕಟ್ ಮಾಡ್ಬೇಕಾದ್ರೂ ಎರಡು ಇಂಚ್ ಎಕ್ಸ್ಟ್ರಾ ಬೇಕಾ ಬೇಕು ನಮ್ಗೆ. ಫಸ್ಟಿಗೆ ಎರಡು ಇಂಚ್ ಬಿಟ್ಟು ಬಿಡೋಣ ಅದನ್ನ. ಏನಾರ ಬಟ್ಟೆ ಸೀದಾ ಇರ್ಲಿಲ್ಲ ಅಂದ್ರೆ ನೀವು ಕಟ್ ಮಾಡಿ ಸ್ಟ್ರೇಟಾಗಿ ಕಟ್ ಮಾಡಿ ಅದ್ರ ಮೇಲೆ ಎರಡು ಇಂಚ್ ಬಿಟ್ಟ ಉದ್ದಕ್ಕೆ ಮೂವತ್ನಾಲ್ಕು ಇಂಚ್ ಹಾಕೋಬೇಕಾಕತಿ ಮ್ಯಾಲ. ಟೋಟಲ್ ಆಗಿನ ನಮಗಿದು ಹೊಲದಿಂದ ರೆಡಿ ಎಷ್ಟು ಬರ್ತದಂದ್ರ ಮೂವತ್ನಾಲ್ಕು ಇಂಚನ ಬರ್ತೈತಿ. ಮೂವತ್ತಾರು ಇಂಚ್ ಹಾಕೋಬೇಕು ನಾವೀಗ. ಈಗ ಇನ್ನ ಶೋಲ್ಡರ್ ನೋಡೋಣ ಎಷ್ಟೈತಿ ಅಂತ ಹೇಳಿ. ಶೋಲ್ಡರ್ ಏನೈತಿ ಆ ಹನ್ನೆರಡು ಇಂಚ್ ಐತಿ. ಆರ್ಮ್ ಹೋಲ್ ಏನೈತಿ ಹದಿಮೂರುವರೆ ಇಂಚ್ ಐತಿ. ಟೋಟಲ್ ಆಗಿ ಹದಿನಾಲ್ಕು ಹಿಡಿಬೇಕು ನಾವು ಅದನ್ನ. ಹದಿನಾಲ್ಕು ಇಂಚ್ ಆರ್ಮ್ ಹೋಲ್ ಐತಿ. ಶೋಲ್ಡರ್ ಏನೈತಿ ಹನ್ನೆರಡು ಇಂಚ್ ಐತಿ. ಇವಾಗ ಮ್ಯಾಲ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿನಿ ನಾನು ಅದ್ ಹಿಂಭಾಗಕ್ಕ. ಒಂದ್ ಇಂಚ್ ನೀವು ಹಿಂಗ ಹಾಕೋಬೇಕು. ಮೂವತ್ನಾಲ್ಕು ಆದಿಂದನ ಮತ್ತೆ ಎಕ್ಸ್ಟ್ರಾ ಒಂದ್ ಇಂಚ್ ತಗೋಬೇಕು ನೀವು ಹಿಂದ. ಈಗ ಹನ್ನೆರಡುವರೆಗೆ ಒಂದ್ ಮಾರ್ಕ್ ಹಾಕೋನು, ಸಾರಿ ಹನ್ನೆರಡು ಇಂಚ್ ಏನ್ ನಮ್ದು ಇದೈತಲ್ಲ ಶೋಲ್ಡರ್, ಅದನ್ನ ಅರ್ಧ ಭಾಗ ಮಾಡ್ಕೋರಿ. ಆರು ಆರಕ್ಕೊಂದ್ ಕಾ ಅರ್ಧ ಇಂಚ್ ಹಾಕೊಂಡ್ ಆರೂವರೆಗೆ ಒಂದ್ ಶೋಲ್ಡರ್ ಮಾರ್ಕ್ ಹಾಕೊಂಡಿನಿ. ಕೆಳಗ ಆರೂವರೆಗೆ ಆ ಇದನ್ನ ಇಳಿಸ್ಕೊಂಡಿನಿ, ಬಗಲ್ ಇಳಿಸ್ಕೊಂಡಿನಿ. ಮತ್ತ ವೇಸ್ಟ್ ಲೆಂತ್ ನೋಡಾಕತ್ತೀವಿ ಈಗ. ವೇಸ್ಟ್ ಲೆಂತ್ ಏನೈತಿ ಹತ್ತುವರೆ ಇಂಚ್ ಐತಿ. ಆಮೇಲೆ ಸ್ಲಿಟ್ ಓಪನ್ ಏನೈತಿ ಹದಿನಾರು ಅಥವಾ ಹದಿನಾರು ಇಂಚ್ ನಡಿತೈತಿ, ಹದಿನೂರು ತನಕನು ನಡಿತೈತಿ. ಅವು ಹುಡುಗರು ಎತ್ತರ ಅದು ಕಡಿಮೆ ನೋಡ್ಕೊಂಡ್ ನಾವು ಹಾಕೋಬೇಕಾಕತಿ. ಹದಿನಾರುವರೆ ಇಂಚ್ ಅಥವಾ ಹದಿನೇಳು ಇಂಚ್ ಲಾಸ್ಟ್ ಬರೋದು ಸಾಕ. ಈಗ ಅಷ್ಟು ಮಾರ್ಕ್ ಹಾಕೊಳ್ಳೋ ನೀವನ್ನ ಹಾಕೊಂಡ ನಿಮ್ಗೆ ಅರ್ಥ ಆಗ ಅನ್ಕೊಂಡಿನಿ. ಭಾಳ ಸ್ಲೋ ಆಗಿ ತೋರಿಸಿದ್ರೆ ವಿಡಿಯೋ ಲಾಂಗ್ ಆಕತಿ. ಮೂರು ವಿಡಿಯೋ ಮೂರು ಕಟಿಂಗ್ ವಿಡಿಯೋ ಇದ್ರಾಗದಲ್ಲ, ಹಂಗಾಗಿ ಲಾಂಗ್ ಆಕತಿ. ಅದಕ್ಕೆ ನೀವು ವಾಪಸ್ ವಾಪಸ್ ವಿಡಿಯೋ ನೋಡ್ರಿ ನಿಮ್ಗೆ ಅರ್ಥ ಆಗಿರ್ಲಿಲ್ಲ ಅಂದ್ರ. ಈಗ ಮ್ಯಾಲ ಏನ್ ನಾವು ಆರೂವರೆ ಹಾಕೊಂಡಿದ್ವಿಲ್ಲ, ಕಾಲ್ ಇಂಚ್ ಕಡಿಮೆ ಮಾಡ್ಕೊಂಡ ಒಂದ್ ಮಾರ್ಕ್ ಹಾಕೊಳ್ಳೋನು, ಸ್ವಲ್ಪ ಒಳಗ್ ಬರ್ಬೇಕು. ಈಗ ಚೆಸ್ಟ್ ರೌಂಡ್ ನೋಡೋನು. ಚೆಸ್ಟ್ ರೌಂಡ್ ಏನೈತಿ ತರ್ಟಿ ಇಂಚ್ ಐತಿ. ಛಾತಿ ತರ್ಟಿ ಇಂಚ್ ಐತಿ. ತರ್ಟಿ ಇಂಚ ಈಗ ತರ್ಟಿ ಇಂಚ್ ಒಳಗ ನಾಲ್ಕು ಭಾಗ ಮಾಡಿ ಇಲ್ಲಿ ಹಾಕೊಳ್ಳೋನು. ವಿಡಿಯೋ ರೆಕಾರ್ಡ್ ಆಗಾಕತ್ತಿಲ್ಲ ಆಗತ್ತೆ ಇಲ್ಲತ್ತೆ ಚೆಕ್ ಮಾಡ್ತಿರ್ತಾನ ಹಗಲೆಲ್ಲ, ಯಾಕಂದ್ರ ಸುಮ್ ಸುಮ್ನ ನಾ ಈ ಕಡೆ ವಿಡಿಯೋ ಮಾಡೋದು ಆ ಕಡೆ ಅದು ಇದು ಆಗೋದು ಹಾಕಿರ್ತೈತಿ. ಇದನ್ನು ಚೇಂಜ್ ಮಾಡ್ತೀನಿ ಸ್ವಲ್ಪ, ಕಲರ್ ನಿಮಗೆ ಕಾಣಿಸೋಲ್ದ ಅನ್ಕೊಂಡ ಮಾರ್ಕರ್ ಚೇಂಜ್ ಮಾಡೀನಿ ಕಲರ. ಈಗ ತರ್ಟಿ ಐತಲ್ಲ ಛಾತಿ, ಅದ್ರೊಳಗೆ ನಾಲ್ಕು ಭಾಗ ಮಾಡಿ ಇಟ್ಕೋರಿ. ಒಂದ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು ಲೂಸ, ಒಂದ್ ಇಂಚ್ ಎಕ್ಸ್ಟ್ರಾ ಇಟ್ಕೋರಿ. ಮತ್ತೆ ಎರಡು ಇಂಚ್ ಅಥವಾ ದೀಡ್ ಇಂಚ್ ಮಾರ್ಜಿನ್ ತಗೋರಿ. ಈ ತರ ಇಟ್ಕೋಬೇಕು ಅಂದ್ರೆ ನಿಮ್ಗೆ ಕ್ಲೀನಾಗಿ ಅರ್ಥ ಆಕತಿ. ಇಪ್ಪತ್ತಾರು ಇಂಚ್ ಐತಿ ವೇಸ್ಟ್ ರೌಂಡ, ಆರೂವರೆಗೆ ಒಂದು ಮಾರ್ಕ್ ಹಾಕೋಬೇಕೀಗ. ಆಮೇಲೆ ಎಕ್ಸ್ಟ್ರಾ ಏನೈತಿ ಒಂದ್ ಇಂಚ ಲೂಸ, ಆಮೇಲೆ ಎರಡು ಇಂಚ್ ಏನೈತಿ ಮಾರ್ಜಿನ್ ತಗೋಬೇಕು.
ಪ್ರತಿ ಒಂದ್ರಾಗೂ ಹೇಳಿರ್ತೇನೆ ನಾನು ನಿಮ್ಗೆ, ಕರೆಕ್ಟಾಗಿ ನೆನ್ಪಿಟ್ಕೋರಿ. ಸೀಟ್ ರೌಂಡ್ ಏನೈತಿ ತರ್ಟಿ ಒನ್ ಐತಿ. ಪೋನೆ ಎಂಟು ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು, ಅರ್ಧ ಇಂಚ್ ಲೂಸ್ ಇಟ್ಕೋಬೇಕು. ಆಮೇಲೆ ಒಂದ್ ಇಂಚ್ವರೆಗೂ ನಮಗೆ ಮಾರ್ಜಿನ್ ಬೇಕಿಲ್ಲ ಸ್ಟಿಚ್ ಇದು ಮಾಡಾಕ. ಕಟ್ ಹೊಲ್ಯಾಕ ಒಂದ ಇಂಚ್ ಸಾಕು, ಜಾಸ್ತಿ ಇಟ್ಕೊಳಕ್ ಹೋಗ್ಬೇಡ್ರಿ, ನಿಮಗೆ ಸ್ಟಿಚ್ ಮಾಡೋ ಭಾಳ ಪ್ರಾಬ್ಲಮ್ ಆಕೈತಿ. ಈಗ ಎಲ್ಲಾನು ಸೇರ್ಸುನು ಇವನ್ನ ಕರೆಕ್ಟಾಗಿ. ಏನು ಲೂಸ್ ಇಟ್ಕೊಂಡಿಲ್ಲ ನಾವು, ಲೂಸ್ಗೆನ ಸೇರ್ಸ್ಕೋಬೇಕು, ಬಾಡಿ ಮೆಜರ್ಮೆಂಟ್ಗೆ ಸೇರಿಸ್ಕೋಬೇಡ್ರಿ. ಇದು ಫಿಟ್ಟಿಂಗ್ ಲೈನ್ ಇದು. ಈಗ ಕಟಿಂಗ್ ಲೈನ್ ಹಾಕೋನು, ಈ ಥರ ಕಟಿಂಗ್ ಲೈನ್ ಹಾಕೋನು. ಈಗ ಶೇಪ್ ಕೊಡೋನು ಬಗಲ್ದು. ಈ ಥರ ಶೇಪ್ ತೊಗೊಂಡ್ಬಿಟ್ಟ ಈಗ ಚೆಕ್ ಮಾಡೋನು. ಸೋಲರ್ ಸೂಪ್ನು ಒಂದು ಸ್ವಲ್ಪ ಕೊಟ್ಟಾಕತ್ತೀನಿ. ಸೋಡರ್ ಸ್ಲೂಪ್ ಬೇಕಾ ಬೇಕು, ಡ್ರೆಸ್ ನೀಟಾಗಿ ಕೂಡ್ತಾವು. ಈಗ ಚೆಕ್ ಮಾಡೋನು, ನಮಗೆ ಒಂದು ಏಳು ಇಂಚ್ ಬಂದ್ರೆ ಸಾಕು. ಇದು ಏಳುವರೆವರೆಗೂ ಬರಾಕತೈತಿ, ಒಂಚೂರು ಮ್ಯಾಲ ಹಾಕೊಂಡ್ಬಿಡೋನು. ಕಡಿಮೆ ಬಂದ್ರೆ ತೆಳಗೆ ಹಾಕೋರಿ, ಹೆಚ್ಚು ಬಂತಂದ್ರೆ ಒಂಚೂರು ಮ್ಯಾಲ ಹಾಕೊಂಡ್ಬಿಡ್ರಿ, ಅಷ್ಟ್ರೊಳಗೆ ಅಡ್ಜಸ್ಟ್ ಆಗ್ಬಿಡ್ತೈತಿ. ಈಗ ಕೆಳಗಿಂದು ಲೆಂತ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ಇಲ್ಲಿ ಎಷ್ಟು ಇಂಚ್ ಐತಿ ನಾವು ಅಳ್ಕೊಂಡ ಇಲ್ಲಿ ಕಿತ ಒಂದು ಕಾಲು ಇಂಚ ಸ್ವಲ್ಪ ಅಗಲ್ ತಗೋಬೇಕು. ಕಾಲು ಇಂಚ್ ಜಾಸ್ತಿ ತಗೋರಿ. ತಗೊಂಡು ಒಂದು ಮಾರ್ಕ್ ಹಾಕೊಂಡ ಒಂದು ಸ್ಟ್ರೇಟ್ ಲೈನ್ ಹಾಕೋನು. ಈಗ ಇದಕ್ಕೆ ನಿಮಗೆ ಪ್ಯಾಂಟಿದ್ದು ಅರ್ಥ ಆಗೈತೆ ಅನ್ಕೊಂಡಿನಿ ಪೂರ್ತಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋ ಹಾಕ್ತಿರ್ತೇನೆ ನಾನು. ಇವಾಗ ಇದನ್ನ ಕಟಿಂಗ್ ಮಾಡೋನು. ಹಂಗೆ ನಿಮ್ಗೆ ಏನಾರ ಡೌಟ್ ಇದ್ರ ಕಮೆಂಟ್ ಮಾಡ್ರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಮಾತ್ರ ಒಂದು ಲೈಕ್ ಕೊಡ್ರಿ ನನಗೆ. ಮೊದಲ ಹಿಂಭಾಗ ಕಟ್ ಮಾಡಾಕತ್ತೀನಿ ನಾನು. ಇವಾಗ ಮುಂಭಾಗನೂ ತೊಗೊಂಡಿನಿ, ಹಿಂದೊಂದು ಪದರ ಬಿಟ್ಕೊಂಡ. ಇವಾಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋನು. ತೋಳವನು ಈಸಿ ಐತಿ, ತೋಳ್ನು ಹೇಳ್ಕೊಡ್ತಾನೆ ನಿಮಗೆ ಇದೇ ವಿಡಿಯೋದಾಗ, ಪ್ರತಿಯೊಂದು ಹೇಳ್ಕೊಡ್ತಾನೆ ಈ ವಿಡಿಯೋದಾಗ. ಸ್ಟಿಚಿಂಗ್ ವಿಡಿಯೋ ಹಾಕಕ್ಕಾಗಂಗಿಲ್ಲ, ಯಾಕಂದ್ರೆ ಭಾಳ ಲೆಂತ್ ಆಕತಿ ವಿಡಿಯೋ. ಸ್ಟಿಚಿಂಗ್ನು ಬೇಕಂದ್ರೆ ನಿಮ್ಗೆ ನಂದು ಚಾನಲ್ ಒಳಗೆ ಚೆಕ್ ಮಾಡ್ಕೊರಿ, ಸಾಕಷ್ಟು ವಿಡಿಯೋ ಅದಾವ ಹಿಂದ. ಬೇಕಂದ್ರೆ ನಿಮ್ಗೆ ಅವನ್ನೆಲ್ಲ ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತಾನೆ ಲಿಂಕ್, ನೀವೆಲ್ಲಾನು ಚೆಕ್ ಮಾಡ್ಕೊರಿ. ಈ ಥರ ಎಲ್ಲಾನು ಕಟ್ ಮಾಡಿ ತೆಗಿಬೇಕು ನೀಟಂಗ. ಇದಕ್ಕೆ ಲೈನಿಂಗು ಹಾಕೋಬೋದು, ಇಲ್ಲಾಂದ್ರೆ ವಿದೌಟ್ ಲೈನಿಂಗ್ನು ನೀವು ಸ್ಟಿಚ್ ಮಾಡ್ಬೋದು. ಅಸ್ತರ್ನು ಹಾಕೋಬೋದು, ಇಲ್ಲಾಂದ್ರೆ ಅಸ್ತರ್ ಇಲ್ದನು ಸ್ಟಿಚ್ ಮಾಡ್ಕೋಬೋದು ನೀವು. ಈಗ ಮ್ಯಾಲೆ ಹೆಂಗೂ ಕೋಟ್ ಅದಾವಲ್ಲ, ಹಂಗಾಗಿ ನೀವು ವಿದೌಟ್ ಲೈನಿಂಗ್ ಹೊಲಿದ್ರು ನಡಿತೈತಿ. ಇಷ್ಟ ಆತ್ಲ. ಈಗ ಈಗ ಸ್ಲೀವ್ಸ್ ನೋಡುನು ಯಾವ ಥರ ಕಟ್ ಮಾಡೋದು ಅಂತೇಳಿ. ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಿಮಗೆ. ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು ಇನ್ನೊಮ್ಮೆ ಹೇಳ್ಕೊಡ್ತಾನು, ಪೂರ್ತಿ ಅರ್ಥ ಆಕೈತಿ ನಿಮಗೆ, ಯಾವ ರೀತಿ ತಗೋಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಕೈತಿ ಎಲ್ಲಾನು ನಿಮಗೆ.
ಮೆಜರ್ಮೆಂಟ್ ತಗೊಳಾಗ ಮರ್ತು ಬಿಡ್ತೇನೆ ನಾ ಒಮ್ಮೊಮ್ಮೆ, ಅದನ್ನ ವಿಡಿಯೋ ಮಾಡ್ಬೇಕು ಅನ್ಸಿತ್ತು ನನಗೆ. ಇನ್ನೊಮ್ಮೆ ವಿಡಿಯೋ ಕಂಪಲ್ಸರಿ ಮಾಡ್ತೀನಿ ನಿಮ್ಗೆ. ಈಗ ನಮ್ದು ಒಂಬತ್ತು ಇಂಚ್ ಐತಿ ಸ್ಲೀವ್ಸ, ನೀವು ಹತ್ತು ಹತ್ತುವರೆ ಮಟ ಇಟ್ಕೋರಿ. ಯಾವ ಥರ ಫೋಲ್ಡ್ ಮಾಡ್ತೀರಿ ಅದ್ರ ಮೇಲೆ ಇಟ್ಕೋಬೇಕು ನೀವು. ಇದಕ್ಕೆ ಪಟ್ಟಿನೂ ಹಚ್ಚೋದೈತಿ, ಹತ್ತು ಇಂಚ್ ಸಾಕು ಅನಿಸ್ತೈತೆ ನನಗೆ. ಇಲ್ಲೇ ಮೂರು ಇಂಚ್ ಬಗಲ್ ಇಳಿಸ್ಕೊಳ್ಳು. ಹತ್ತು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿನಿ, ಮೂರು ಇಂಚಿಗೆ ಬಗಲ್ ಇಳಿಸ್ಕೊಂಡಿನಿ. ಇವಾಗ ಏಳು ಇಂಚಿಗೆ ಒಂದು ಮಾರ್ಕ್ ಹಾಕೊಂಡಿನಿ ಶೇಪ. ಈ ಥರ ಶೇಪ್ ಕೊಡ್ರಿ ನೀವು. ಶೇಪ್ ಕೊಟ್ಟ ಕಟ್ ಮಾಡ್ಕೊರಿ. ಈಗ ಈಗ ಲೂಸ್ನು ನೋಡ್ಬಿಡೋಣ. ಈಗ ಒಂಬತ್ತು ಇಂಚ್ ಲೂಸ್ ಐತಿ, ಐದು ಇಂಚ್ ಲೂಸ್ ಇಟ್ಕೋಬೇಕು. ಆಮೇಲೆ ಎರಡು ಇಂಚ ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡೋಣ. ಈಗ ಈ ಥರ ಮಾರ್ಕ್ ಹಾಕೋರಿ, ಭಾಳ ಈಸಿ ಆಕತಿ ನಿಮ್ಗೆ ಸ್ಟಿಚಿಂಗ್ ಮಾಡೋ ಹೊತ್ನ್ಯಾಗ ಆದ್ರೂ ಈಸಿ ಅನಿಸ್ತೈತಿ ಭಾಳ ನಿಮಗೆ. ಈ ಥರ ಕಟ್ ಮಾಡಿಬಿಡೋನು, ಶೇಪ್ ತಗೊಳ್ಳೋಣ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ರಿ. ಈ ಪ್ಯಾಂಟ ಮತ್ತು ಟಾಪ ಕಟಿಂಗ್ ವಿಡಿಯೋ ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಅರ್ಥ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ ಅರ್ಥ ಆಗೈತೆ ಅಂತ ಹೇಳಿ. ಇವಾಗ ಒಳಗಿನ ಶೇಪ್ನ ತೆಗ್ದೀನಿ. ಈಗ ಕೋಟ್ ಹೆಂಗೆ ಕಟಿಂಗ್ ಮಾಡೋದು ಅಂತ ಹೇಳಿ ನೋಡೋನು. ಇದಕ್ಕೆ ಬ್ಯಾಕ್ ನೆಕ್ ಒಂದು ತೋರಿಸ್ಬಿಡ್ತೇನೆ ನಿಮ್ಗೆ. ಫ್ರಂಟ್ ಏನೈತಿ ನಾನು ಕ್ಯಾನ್ವಾಸ್ ಹಾಕ್ತಾನಲ್ಲ, ಹಂಗಾಗಿ ಬ್ಯಾಕ್ ನೆಕ್ ನೋಡ್ಕೊಂಡ್ಬಿಡ್ರಿ. ಸಾಕಷ್ಟು ನಾ ಕಾಲರ್ ವಿಡಿಯೋನ ಭಾಳ ಹಾಕಿನಿ, ನನ್ನ ಚಾನಲ್ದಾಗ ಚೆಕ್ ಮಾಡ್ಕೋರಿ. ಪ್ಲೇ ಲಿಸ್ಟ್ನು ಐತಿ ನನ್ನ ಚಾನಲ್ದಾಗ ಡೀಟೇಲ್ ಕಟಿಂಗ್ ಅಂತೇಳಿ. ಅದ್ರೊಳಗೆ ಹೋದ್ರೆ ನಿಮ್ಗೆ ಬರೀ ಹೊಲಿಗೆ ಅಷ್ಟೇ ಸಿಗ್ತಾವು. ಪ್ಲೇ ಲಿಸ್ಟ್ ಒಳಗೆ ಹೋದ್ರೆ ಭಾಳ ಈಸಿ ನಿಮ್ಗೆ. ನಮ್ಮ ಲೈಫ್ ಲೈಫ್ ಸ್ಟೈಲ್ ಬಗ್ಗೆ ಆಗಲಿ, ಆಮೇಲೆ ನಮ್ಮ ಉತ್ತರ ಕರ್ನಾಟಕ ರೆಸಿಪಿ ಆಗಲಿ, ಆ ಬೇರೆ ಬೇರೆನ ಅದಾವ ನಾನು ಪ್ಲೇ ಲಿಸ್ಟ್. ಮತ್ತು ಸ್ವಸ್ಥ ಕ್ಲಾಸ್ ಕಲಿಯೋರ್ಗಿನೂ ಕ್ಲಾಸ್ ಅಂತ ಹೇಳಿ ಅದು ಬೇರೆನೇ ಐತಿ ಪ್ಲೇ ಲಿಸ್ಟ್. ನೀವು ನೀಟಂಗ ನೋಡ್ಕೊಂಡು ನೀವು ಅದಕ್ಕೆ ನೋಡ್ಬೋದು. ನೀವು ಅದ್ರಾಗ ಚಾನಲ್ದಾಗ ಹೋಗಿ ನೋಡಕ್ಕೆ ಬರಲಿಲ್ಲ ಅಂದ್ರೂ ನೆಕ್ಸ್ಟ್ ನಿಮ್ಗೆ ತೋರಿಸ್ತಾನೆ ನಾ ಹೆಂಗೆ ಹೋಗ್ಬೇಕು ಚಾನಲ್ ಒಳಗೆ, ಹೆಂಗೆ ನೋಡ್ಬೇಕಂತ, ಪ್ಲೇ ಲಿಸ್ಟ್ ಹೆಂಗೆ ನೋಡ್ಬೇಕಂತ ಹೇಳಿ. ಈಗ ಕೋಟ್ ಕಟಿಂಗ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋನು. ಕ್ವಿಕ್ ಆಗಿ ತೋರಿಸ್ತಾನೆ ನಿಮಗೆ ಬರ ಬರ. ಒಂದೇ ವಿಡಿಯೋದಾಗ ಎಲ್ಲಾನು ತೋರಿಸ್ಬೇಕಂದ್ರೆ ಸ್ವಲ್ಪ ಅವಸರ ಅನಿಸ್ತತಿ ಹೇಳಾಕ. ಈಗ ಫೋಲ್ಡ್ ಮಾಡ್ಕೊಳ್ಳೋನು ಒಂದ್ ಸೈಡ, ಒಂದ್ ಹತ್ತು ಇಂಚ್ವರೆಗೂ ಫೋಲ್ಡ್ ಮಾಡ್ಕೋಬೇಕು ನಾವು ಒಂದ ಸೈಡ. ಒಂದ ಸೈಡ್ ಯಾಕೆ ಮಾಡ್ಕೊಳ್ಳೋದಂದ್ರ ಒಂದ್ ಸೈಡ ನಿಮ್ ಬಟ್ಟೆ ಉಳಿತೈತಿ ಯಾವ್ದಕ್ಕಾರ. ಅದು ಒಂದ್ ಸೈಡ್ ಉಳಿತಂದ್ರ ನಿಮ್ಗ ವೇಲ್ ಮಾಡ್ಕೋಬಹುದು ಬೇಕಂದ್ರ. ಅದಕ್ಕಿಂತ ದಪ್ಪ ಇದ್ರಂತೂ ವೇಲ ಸ್ವಲ್ಪ ಪಟ್ಟಿಗತೆ ಆಕತಿ, ಸಣ್ಣ ಇದ್ರ ಒಂದ್ ಸ್ವಲ್ಪ ವೇಲ್ ಬೆಸ್ಟ್ ಬೆಸ್ಟ್ ಅನಸ್ತತಿ. ಈಗ ಫೋಲ್ಡ್ ಮಾಡಾಕತ್ತೀನಿ ಒಂದ್ ಸೈಡ. ಲೆಂತ್ ಎಷ್ಟೈತಿ ಅಂತ ಹೇಳಿ ನೋಡುನು. ಇದ್ರ ಲೆಂತ್ ಏನೈತಿ, ಕೋಟ್ ಲೆಂತ್ನು ಹದಿನೈದು ಇಂಚ್ ಐತಿ. ಎಷ್ಟು ಎಕ್ಸ್ಟ್ರಾ ತಗೋಬೇಕನ್ನೋದು ಎಲ್ಲಾನು ಹೇಳ್ತೇನೆ ನಿಮಗೆ ಪ್ರತಿಯೊಂದನು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದ್ರೆ ಇದೇ ಥರ ಯೂಸ್ಫುಲ್ ವಿಡಿಯೋ ಅಂತ ಹಾಕ್ತೇನೆ ನಾನು. ಹಂಗ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ, ಇಲ್ಲಾಂದ್ರೆ ಏನೈತಿ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈಗ ಉದ್ದ ನೋಡೋಣ ಫಸ್ಟಿಗೆನ. ಅಗಲೇನೈತಿ ಹತ್ತು ಹತ್ತುವರೆ ಇಂಚ್ವರೆಗೂ ತೊಗೊಂಡಿನಿ.
ನೀವು ಅಗಲ ಎಷ್ಟು ಹೆಂಗೆ ತಗೋಬೇಕ್ರಿ ಅಂತೇಳಿ ಕೇಳ್ಬೋದು. ಅಗಲ ಏನೈತಿ, ಒಂದು ಸೀಟ್ ರೌಂಡ್ ಅಥವಾ ಚೆಸ್ಟ್ ರೌಂಡ್ ಇರ್ತೈತಲ್ಲ, ಅದನ್ನ ನಾಲ್ಕು ಭಾಗ ಮಾಡಿ ಅದಕ್ಕೊಂದು ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ಬಿಡ್ರಿ, ಅಲ್ಲಿಗೆ ಕರೆಕ್ಟ್ ಆಗಿಬಿಡ್ತೈತಿ ನಿಮ್ಗೆ. ಒಂದು ನಾನು ಅಂಚಿಗೆ ಮಾರ್ಕ್ ಹಾಕೊಂಡಿನಿ, ಅಂಚು ಕಟ್ ಮಾಡಿ ತೆಗಿತಾನ ಅದನ್ನು. ಈಗ ಕರೆಕ್ಟಾಗಿ ನಮ್ಗೆ ಹತ್ತು ಇಂಚ್ ಸಾಕಾಕತ್ತೆ ಅನಿಸ್ತೈತಿ. ಉದ್ದಕ್ಕೆ ಏನೈತಿ, ಹದಿನೈದು ಇಂಚ್ ಐತಲ್ಲ, ಅದು ಹದಿನೈದು ಇಂಚ್ ಇದ್ದಿದ್ದು ನಮ್ಗೆ ಎರಡು ಇಂಚ್ ಹಾಕೊಂಡು ನಾವು ಹದಿನೇಳು ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಯಾಕಂದ್ರೆ ಕೆಳಗನ ದೀಡ್ ಇಂಚ್ ಬೇಕು ನಮಗೆ ಫಸ್ಟ. ಕೆಳಗೊಂದು ದೀಡ್ ಇಂಚಿಗೆ ಮಾರ್ಕ್ ಹಾಕೊಳ್ಳೋನು. ಇಲ್ಲಿಂದನ ಹದಿನೈದು ಇಂಚು ಲೆಂತ್ ಬೇಕು, ಅದಕ್ಕೆ ಅರ್ಧ ಇಂಚ್ ಮತ್ ಮ್ಯಾಲ ಮಾರ್ಜಿನಕ್ಕೆ ಬೇಕು. ಈ ಥರ ಹಾಕೊಂಡ ಒಂದು ಮಾರ್ಕ್ ಹಾಕೊಳ್ಳೋಣ. ಈಗ ನಿಮಗೆ ಅದಕ್ಕೆ ಎಷ್ಟು ಬೇಕು ಅನ್ನೋದು ಅರ್ಥ ಆಕೈತಿ. ಈ ಥರ ಒಂದು ಮಾರ್ಕ್ ಹಾಕೊಂಡ ಈಗ ಶೋಲ್ಡರ್ ನೋಡ್ಕೊಳ್ಳೋಣ. ಫಸ್ಟ ಶೋಲ್ಡ್ರ್ ಆರು ಇಂಚ್ ಹಾಕೋಬೇಕು. ಹನ್ನೆರಡು ಇಂಚ್ ಐತ್ಲ ಅವ್ರ ಶೋಲ್ಡ್ರ್, ಇದು ಸ್ವಲ್ಪ ಕಡಿಮೆ ಹಾಕೊಂಡ್ರೆ ನಡಿತೈತಿ. ಹನ್ನೆರಡುವರೆ ಬೇಕಾ, ಹದಿಮೂರು ಇಂಚ್ ಬೇಕಾಗಿಲ್ಲ ಇದಕ್ಕೆ, ಆರು ಇಂಚ್ ಹಾಕೋರಿ. ಆರು ಇಂಚ ಬಗಲ್ ಇಳಿಸ್ಕೋರಿ, ಆರು ಆರು ಇಂಚ. ಕೋಟ್ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾದ್ರು ಮ್ಯಾಲ ನಡಿತೈತಿ. ತೀರಾ ಮೈಗೆ ಹತ್ತಿಕೊಂಡು ಅಷ್ಟು ಚಲೋ ಅನ್ಸಂಗಿಲ್ಲ, ಸ್ವಲ್ಪ ಲೂಸ್ ಇದ್ರ ಚಲೋ ಅನಿಸ್ತೈತಿ ಕೋಟ, ಮಕ್ಳಿಗೆ ಫ್ರೀನೂ ಅನಿಸ್ತೈತಿ. ಬಗಲ್ ಶೇಪ್ನು ಹಾಕಿನಿ ಈಗ. ಈಗ ನೆಕ್ ಬಿಡ್ತು ತಗೊಳ್ಳೋನು. ಎರಡೂವರೆ ಇಂಚ್ ನೆಕ್ ಬಿಡ್ತು ತಗೊಂಡಿನಿ ನಾನು. ಇದು ಹೊಲಿಬೇಕಾದ್ರೆ ರೆಡಿನ ನಿಮಗೆ ಮೂರು ಇಂಚ್ ಸಿಗ್ತತಿ. ಎರಡೂವರೆ ಇಂಚ್ ತಗೊಂಡಿನಿ. ಇಲ್ಲೇನೈತಿ ಮೂರುವರೆ ಇಂಚ್ ಉಳಿತು ನಿಮ್ಗೆ. ಉದ್ದಕ್ಕೆ ಎರಡು ಇಂಚ್ ತಗೊಳ್ಳೋನು, ಎರಡು ಅಥವಾ ಎರಡು ಕಾಲು ಇಂಚ್ ಸಾಕು ನಮ್ಗಷ್ಟ. ಬ್ಯಾಕ್ ನೆಕ್ ಏನಷ್ಟು ಭಾಳ ಬೇಕಾಗಿಲ್ಲ. ಒಬ್ಬೊಬ್ರು ಜಾಸ್ತಿನೂ ಇಡ್ತಾರೋ, ನಾನು ಅಷ್ಟ ಒಂದು ಎರಡು ಎರಡೂವರೆ ಇಂಚ್ ಇಟ್ಟಿರ್ತೀನಿ ಅಷ್ಟ. ಈಗ ಲೆಂತಿಗೆ ವೇಸ್ಟ್ ಲೆಂತಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಸ್ವಲ್ಪ ಶೋಲ್ಡರ್ ಸ್ಲೂಪ್ನು ತಗೊಳ್ಳೋಣ. ಈ ಥರ ತಗೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಕೂಡ್ತೈತೆ ಡ್ರೆಸ್. ಈಗ ಚೆಸ್ಟ್ ರೌಂಡ್ ತಗೊಳ್ಳೋಣ. ಫಸ್ಟ್ ತರ್ಟಿ ಇಂಚ್ ಐತಲ್ಲ, ಏಳುವರೆಗೆ ಬಾಡಿ ಮೆಜರ್ಮೆಂಟ್ಗೆ ಏಳುವರೆ ಆಕತಿ. ತಗಿಂದ ಲೂಸ್ ಎಂದ್ ಒಂದು ಇಂಚ್ ಇಟ್ಕೊಂಡಿನಿ, ಮತ್ತು ಮಾರ್ಜಿನ್ ಒಂದ ಇಂಚ್ ಇಟ್ಕೊಂಡಿನಿ. ಏಳುವರೆಗೆ ಒಂದು ಮಾರ್ಕ್ ಹಾಕೊಂಡಿನಿಲ್ಲ ಇಲ್ಲಿ. ಇಲ್ಲಿಂದ ಒಂದು ಇಂಚ್ ಲೂಸ್ ಇಟ್ಕೊಂಡಿನಿ, ಆಮೇಲೆ ಮಾರ್ಜಿನ್ ಏನೈತಿ ಒಂದು ಇಂಚ್ ಇಟ್ಕೊಂಡಿನಿ. ವೇಸ್ಟ್ ಲೆಂತ್ ಎಷ್ಟೈತೆ ಅಂದ್ರೆ ಹತ್ತುವರೆ ಇಂಚ್ ಐತಲ್ಲ, ಹತ್ತುವರೆಗೆ ಒಂದು ಮಾರ್ಕ್ ಹಾಕೊಂಡು ನಾವು ಇಲ್ಲೇ ಶೇಪ್ ತಗೋಬೇಕು. ಇದನ್ನ ತಗೋಲಿಲ್ಲ ಅಂದ್ರೂ ಡಾಚ್ ಹಿಡ್ಕೋಬಹುದು ನೀವು, ಇಲ್ಲ ಅಂದ್ರೆ ಬ್ಯಾಡ್ ನಮ್ಗೆ ಡಾಚ್ ಬ್ಯಾಡ ಅಂದ್ರೆ ನೀವು ಇದೇ ಥರ ಶೇಪ್ ಹಾಕೋರಿ ಡ್ರೆಸ್ ಕತೆನ. ಇಲ್ಲಿನೂ ವೇಸ್ಟ್ ರೌಂಡ್ ಏನೈತಿ ಆರೂವರೆ ಇಂಚಿಗೆ ಹಾಕೊಂಡಿನಿ, ಒಂದು ಇಂಚ್ ಎಕ್ಸ್ಟ್ರಾ ಲೂಸ, ಆಮೇಲೆ ಒಂದು ಇಂಚ್ ಮಾರ್ಜಿನ್ ತಗೊಂಡಿನಿ. ಈಗ ಕೆಳಗನು ತಗೊಳ್ಳೋನು. ಸೀಟ್ ರೌಂಡ್ ಇವ್ರದ್ದು ಏನೈತಿ ತರ್ಟಿ ಒನ್ ಐತಿ. ಇಲ್ಲಿನೂ ಅದ ಪ್ರಕಾರನ ನಾಲ್ಕು ಭಾಗ ಮಾಡಿ ಇಟ್ಕೊಂಡು ಅರ್ಧ ಅರ್ಧ ಇಂಚ್ ಲೂಸ್ ಇಟ್ಕೋರಿ ಸಾಕ, ಒಂದು ಅರ್ಧ ಇಂಚ. ಈಗ ಅಷ್ಟೂ ಸೇರ್ಸು ನೀವು ಫಿಟ್ಟಿಂಗ್ ಲೈನ್.
ಈ ಥರ ಸೇರಿಸೋರಿ. ಆಮೇಲೆ ಕಟಿಂಗ್ ಲೈನು ಹಾಕೊಂಡ್ಬಿಡೋನು. ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾಗಿತ್ತು, ಮರ್ತೀನಿ. ಕಟಿಂಗ್ ಲೈನು ಹಾಕೊಂಡ್ಬಿಡೋನು. ಈಗ ಎಷ್ಟು ಪರ್ಫೆಕ್ಟಾಗಿ ಕಟ್ ಮಾಡ್ತೀರಿ ಅಷ್ಟು ಪರ್ಫೆಕ್ಟಾಗಿ ಡ್ರೆಸ್ ಕೂಡ್ತಾವ ನಿಮ್ಗೆ ಮೈಯಾಗ. ಹಂಗ ಅಂದಾಜ್ ಅಂದಾಜ್ ಮಾಡೋಕಿನ ಒಂದು ಬಾಡಿ ಮೆಜರ್ಮೆಂಟ್ ತೊಗೊಂಡ ಮಾಡೋಕಲ್ಲತ್ರ ಅಂದ್ರ ನಿಮಗೆ ಅನುಕೂಲ ಭಾಳ ಆಕೈತಿ. ನಿಮ್ಗೆ ಬೇಕಂದ್ರೆ ನಿಮ್ಗೆ ಇದು ಇದು ಬೇಡ ಅಂದ್ರೂ, ಫಿಟ್ಟಿಂಗ್ ಬೇಡ ಅಂದ್ರೂ ಈ ಥರ ನೀವು ಡಾಚ್ ಹಿಡ್ಕೋಬೋದು. ಅದಕ್ಕೆ ಯಾವ್ದಾರ ಒಂದು ಆಪ್ಷನ್ ಮಾಡ್ಕೊರಿದ್ರಾಗ ನಿಮ್ಗೆ ಯಾವ ಥರ ಬೇಕು ಆ ಥರ ಕಟಿಂಗ್ ಮಾಡ್ಕೊರಿ. ಡಾಚ್ ಬೇಕಂದ್ರೆ ಸ್ಟ್ರೇಟ್ ಕಟ್ ಮಾಡ್ಕೊರಿ, ಡಾಚ್ ಬೇಡಪ್ಪ ನಮ್ಗಂದ್ರ ಈ ಥರ ಶೇಪ್ ಹಾಕೋರಿ ಬಾಡಿ ಮೆಜರ್ಮೆಂಟಿಗೆ. ಈಗ ಕಟ್ ಮಾಡಿ ತೆಗೆದ್ಬಿಡುನು. ಮುಂಭಾಗ ಹಾಕೊಳ್ಳೋನು. ಮುಂಭಾಗದೊಳಗೆ ಸ್ವಲ್ಪ ನಿಮ್ಗೆ ಕನ್ಫ್ಯೂಸ್ ಅನಿಸ್ತತಿ, ಮುಂಭಾಗ ತೋರಿಸ್ತೇನೆ ನಿಮಗೆ ನೀಟ್ ಹಂಗನ ತಿಳಿಯುವಂಗನ ಅರ್ಥ ಆಗುವಂಗನ ತೋರಿಸಿ ಅನ್ಸೈತೆ ನನಗೆ. ಕಮೆಂಟ್ ಮಾಡಿ ಹೇಳ್ರಿ ನನಗೆ ಯಾವ ಥರ ನಿಮ್ಗೆ ಅರ್ಥ ಆಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಮುಂಭಾಗ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನೋಡೋಣ. ಬ್ಯಾಕ್ ಇದನ್ನ ತೆಗೆದ್ಬಿಡೋಣ ನೆಕ್ಕ. ಈಗ ಕೆಳಗೆ ದೀಡ್ ಇಂಚ್ ಏನು ಫೋಲ್ಡ್ ಮಾಡೋದಿತ್ತಲ್ಲ ಅದನ್ನ ಫೋಲ್ಡ್ ಮಾಡ್ಕೊಂಡ ಸ್ವಲ್ಪ ಸೈಡಿಗೆ ತೆಗೀನು. ಇಲ್ಲೊಂದು ಕಾಲು ಇಂಚ್ವರೆಗೂ ತೆಗೆದ್ರೆ ನಿಮ್ಗೆ ನಾವು ಸೈಡ್ ಹಾಕಿದಾಗ ವೇರ್ ಮಾಡಿದಾಗ ಹೊರಗೆ ಬರಂಗಿಲ್ಲ ಅದು ಮಾರ್ಜಿನ. ಅದಕ್ಕಾಗಿ ಒಂದು ಈಟ ಸ್ವಲ್ಪ ಕಾಲು ಇಂಚ್ ತೆಗಿಬೇಕು ನಾವು ಮ್ಯಾಲಕ್ಕ. ಇಷ್ಟು ಫೋಲ್ಡ್ ಮಾಡೋದಿರ್ತೈತಿ ಕೆಳಗೆ ದೀಡ್ ಇಂಚ್ವರೆಗೂ. ಒಂದು ಇಂಚ್ ಫೋಲ್ಡ್ ಮಾಡೋದಿರ್ತೈತಿ, ಒಳಗೆ ಒಂದು ಅರ್ಧ ಇಂಚ್ ಹೋಗತ್ತಲ್ಲ, ಹಂಗಾಗಿ ದೀಡ್ ಇಂಚನ ಬೇಕು. ಇಲ್ಲೊಂದು ಚೂರು ಕಟ್ ಮಾಡಿಬಿಡೋನು. ಇವಾಗ ಶೇಪ್ ಬತ್ತಲ್ಲ ನಿಮ್ಗೆ. ಯಾವಾಗಿದ್ರು ಶೇಪ್ ಮುಖ್ಯವಾಗಿರ್ತಾವ ಕೊಡೋ ಇವೆಲ್ಲ. ಶೇಪ್ ಕೊಡೋದ್ರಿಂದನ ಮೈಯಾಗ ಬಟ್ಟೆ ಭಾಳ ಚಂದಂಗೆ ಕುಂದಿರ್ತಾವು. ಈಗ ಒಂದ್ ಕಡೆ ಏನ್ ಕಟ್ ಮಾಡಿದ್ವಿಲ್ಲ ಅದ ಕಡೆನ ನಾನು ಈ ತರ ಮಡಚ್ಕೊಂಡಿನಿ, ಅಂಚ ಅಂಚನು ಮಡಚ್ಕೊಂಡಿನಿ. ಈ ತರ ಬಟ್ಟೆ ಉಳಿದ್ರೆ ನಿಮ್ಗೆ ಒಂದ್ ಸೈಡ್ ವೇಲ್ನು ಆಕೈತಿ, ಹಂಗಾಗಿ ಒಂದ ಸೈಡನ್ನ ಕಟ್ ಮಾಡಾಕತ್ತೀನಿ ನಾನು. ಇದನ್ನ ನಾಲ್ಕೂವರೆ ಇಂಚ್ವರೆಗೂ ಈಗ ಮಡಚ್ಕೋಬೇಕು ಒಂದ್ ಸೈಡ ಮುಂಭಾಗಕ್ಕ. ಒಂದ್ ನಾಲ್ಕೂವರೆ ಇಂಚ್ವರೆಗೂ ಫೋಲ್ಡ್ ಮಾಡ್ಕೊಳ್ಳೋನು. ಈ ತರ ಫೋಲ್ಡ್ ಮಾಡ್ಕೋಬೇಕು. ನಾಲ್ಕೂವರೆ ಬಿಟ್ಟಿನಿ ಈ ತರ. ಇದನ್ನ ಈಗ ಉಲ್ಟಾ ಮಡಚ್ಕೊಳ್ಳೋಣ, ಬ್ಯಾಕ್ ಸೈಡ್ ಹೋಗ್ಬೇಕದು, ನಮ್ಮ ಮಾರ್ಕ್ ಹಾಕಕ್ ಗಾವಂಗಿಲ್ಲ, ಹಂಗಾಗಿ ಬ್ಯಾಕ್ ಸೈಡ್ ಕಳ್ಸೋಣ ಅದನ್ನ. ಈ ತರ ಹಾಕೊಂಡ ಈಗ ಹಿಂಭಾಗ ಏನ್ ನಾವು ಕಟಿಂಗ್ ಮಾಡಿವು ಅದನ್ನ ಡೈರೆಕ್ಟ್ ಅದ್ರ ಮ್ಯಾಗ ಇಟ್ಕೋಬೇಕು. ಈ ತರ ಇಟ್ಕೊಂಡ್ಬಿಡ್ರಿ, ಅರ್ಧ ಕೆಲಸ ಮುಗ್ದಂಗ ನಿಮ್ದು. ಇಷ್ಟು ಇಟ್ಕೊಂಡ ಮಾರ್ಕ್ ಹಾಕೊಳ್ಳೋಣ ಈಗ, ಇಲ್ಲ ಅಂದ್ರೆ ಕಟ್ ಮಾಡಿ ತೆಗೆದ್ಬಿಡೋಣ ಡೈರೆಕ್ಟ್.
ಕರೆಕ್ಟಾಗಿ ಇಷ್ಟು ಹಾಕೋರಿ. ಈಗ ಕಟ್ ಮಾಡಿನ ತೆಗೆದು ಬಿಡೋನು ಮಾರ್ಕ್ ಹಾಕೋಕಿನ. ಇದೇನು ಬಟ್ಟೆ ಜರದಾಡಂಗಿಲ್ಲಲ್ಲ, ಒಂದು ಸ್ವಲ್ಪ ತಿಕ್ಕಾಗೈತೆ ಬಟ್ಟೆ. ಮುಂದಿಂದು ನೆಕ್ ಚೇಂಜ್ ಬರ್ತೈತಿ, ತೋರಿಸ್ತೇನೆ ನಿಮಗೆ. ಸ್ವಲ್ಪ ಶೇಪ್ ತಗೋಬೇಕು, ಬಗಲ್ ಶೇಪ, ಆಮೇಲೆ ತೆಗಿತೇನೆ ನಾನು ಅದನ್ನ. ಈ ಥರ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡೋನು. ಇಷ್ಟು ಕಟ್ ಮಾಡಿಬಿಟ್ರೆ ಅರ್ಧ ಕೆಲಸ ಮುಗಿದು ಹೋಗ್ಬಿಡುತ್ತೆ ನಿಮ್ದು. ಪೂರ ಪೂರ್ತಿ ಕೆಲಸ ಮುಗ್ದಂಗನ. ಈಗ ಏನೈತಿ, ನೆಕ್ ಕಟ್ ಹಾಕೋಬೇಕು, ಕೆಳಗೆ ಶೇಪ್ ಕೊಡ್ತೀವಲ್ಲ ಅದೊಂದು ಶೇಪ್ ಕೊಡಬೇಕು. ಅದು ಹೆಂಗ್ ಹೆಂಗ್ ಅಂತ ನೋಡೋನು. ಪಾಕೆಟ್ ಯಾವ ರೀತಿ ಹಚ್ಚೋದಂತನು, ಎಲ್ಲಿ ಹಚ್ಬೇಕಂತನು ತೋರಿಸ್ತೇನೆ ನಿಮಗ. ಕೊನೆವರೆಗೂ ವಿಡಿಯೋ ನೋಡ್ರಿ. ಅಂದ್ರ ಸ್ಕಿಪ್ ಮಾಡ್ಲಾರ್ದ ನೋಡಿದ್ರೆ ಎಲ್ಲಾನು ಪ್ರತಿಯೊಂದು ಅರ್ಥ ಆಕೈತಿ ನಿಮಗ. ಸ್ಕಿಪ್ ಮಾಡಿ ನೋಡಿದ್ರ ಅಂದ್ರ ಒಂದೊಂದು ವಿಷಯ ಮಿಸ್ ಆಗಿಬಿಡ್ತೈತಿ ನಿಮಗ. ಈಗ ಫ್ರಂಟ್ ನೆಕ್ ನೋಡೋನು. ಏಳು ಇಂಚ್ವರೆಗೂ ಫ್ರಂಟ್ ನೆಕ್ ಬೇಕು ನಮಗ. ಆರೂವರೆನ ಇಟ್ಕೋರಿ, ಇಲ್ಲಾಂದ್ರೆ ಏಳು ಇಂಚ್ ಇಟ್ಕೋರಿ. ಒಂದು ಬಾಕ್ಸ್ ಹಾಕೊಳ್ಳೋಣ. ಈಗ ಬಾಕ್ಸ್ ಹಾಕೊಂಡ ಒಂದು ಶೇಪ್ ಕೊಡೋಣ ಇದಕ್ಕ. ಮೊದಲ ಸ್ಟೇಟ್ ಒಂದು ಮಾರ್ಕ್ ಹಾಕೊಂಡ್ಬಿಡ್ರಿ. ಇದಕ್ಕ ಶೇಪ್ ಕೊಡೋಣ ಈಗ ನೀಟಂಗ. ಈ ತರ ಒಂದು ಶೇಪ್ ತಗೊಂಡ್ಬಿಡ್ರಿ. ವಿ ಆಕಾರ ಒಳಗ ಶೇಪ್ ತಗೋಬೇಕು. ಕೆಳಗೆ ದೀಡ್ ಇಂಚ್ ಏನ್ ಫೋಲ್ಡ್ ಮಾಡೋದೈತ್ಲ ಇಲ್ಲಿನೂ ಮಾರ್ಕ್ ಹಾಕೋಬೇಕು. ಈ ತರ ಒಂದು ಫೋಲ್ಡ್ ಮಾಡ್ಕೊಂಡ್ಬಿಡ್ರಿ ನೀವು. ಫಸ್ಟನ್ನ ಫೋಲ್ಡ್ ಮಾಡ್ಕೊಂಡ ಈಗ ಇದಕ್ಕ ಮಾರ್ಕ್ ಹಾಕೊಳ್ಳೋನು. ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋನು. ಈ ಕಡೆ ಉದ್ದಕ್ಕ ಉದ್ದಕ್ಕೆ ಎರಡೂವರೆ ಹಾಕೊಂಡ ಅಗಲಕ್ಕೂ ಎರಡೂವರೆ ಇಂಚ್ ಹಾಕೊಳ್ಳೋನು. ಹಾಕೊಂಡ ಇದೊಂದು ಚೌಕ್ ಬಾಕ್ಸ್ ಕೊಟ್ಟ ಇದಕ್ಕೂ ಮಾರ್ಕ್ ಹಾಕೊಳ್ಳೋನು ಕ್ರಾಸ್ ಮೇಲೆ. ಇಷ್ಟ ಸಿಂಪಲ್, ಇಷ್ಟ ಕ್ರಾಸ್ ಮೇಲೆ ಹಾಕೊಂಡ್ಬಿಟ್ರಂದ್ರ ನೀವು ಕಟ್ ಮಾಡಿ ತೆಗೆದು ಬಿಡ್ರಿ, ನಿಮ್ದು ಕೋಟ್ ರೆಡಿ ಆಕೈತಿ. ಸ್ಟಿಚಿಂಗ್ ಮಾಡೋದು ಭಾಳ ಈಸಿ ಐತಿ. ಅನ್ನೋದು ಹಳಿ ವಿಡಿಯೋ ವೈರಲ್ ಆಗೈತಿ, ಟೂ ಲ್ಯಾಕ್ ತನಕ ಹೋಗೈತಿ. ಅದ್ರೊಳಗೆ ಸ್ಟಿಚಿಂಗ್ ಐತಿ ನೋಡ್ಕೋರಿ. ಇಲ್ಲ ಅಂದ್ರೆ ಇದನ್ನು ಬೇಕಂದ್ರ ನೆಕ್ಸ್ಟ್ ವಿಡಿಯೋದಾಗ ಸ್ಟಿಚಿಂಗ್ ಹಾಕ್ತಾನೆ ನಿಮಗ. ಈ ತರ ಒಂದ್ ಅರ್ಧ ಇಂಚ್ವರೆಗೂ ಒಳಗಿನ ಕಟ್ ಮಾಡ್ಕೊಂಡಿನಿ. ಅದು ಫೋಲ್ಡ್ ಮಾಡುವಾಗ ಸ್ವಲ್ಪ ದಪ್ಪ ಅನಸ್ತತ್ಲ, ಹಂಗಾಗಿ ಕಟ್ ಮಾಡ್ಕೊಂಡಿನಿ. ಇಷ್ಟ ಆಯ್ತು. ಇದನ್ನ ಮುಂಭಾಗ ಸ್ವಲ್ಪ ಶೇಪ್ ತೆಗಿನು. ಈ ತರ ಶೇಪ್ ತಕೊಂಡ್ಬಿಡೋಣ ಮುಂಭಾಗ. ಇದು ಪಾಕೆಟ್ ಯಾವ ರೀತಿ ಹಚ್ಚೋದು ಅಂತ ಹೇಳಿ ನೋಡೋಣ. ಈ ತರ ಬರ್ತೈತಿ ನಿಮಗ. ಸ್ಟಿಚ್ ಮಾಡಕ್ ಬಂತ್ರ ಬಾ ಸಖತ್ ಅನುಕೂಲ ಆಕೈತಿ ನಿಮಗ. ಯಾಕಂದ್ರೆ ಯಾವ್ದು ಪಟ್ಟಿ ಹಚ್ಬೇಕನ್ನಂಗಿಲ್ಲ, ಬಿಡ್ಬೇಕನ್ನಂಗಿಲ್ಲ, ಡೈರೆಕ್ಟ್ ಹುಕ್ಸ ಆಮೇಲೆ ಬಟನ್ ಹಚ್ಕೋಬಹುದು ನೀವು. ಇದಿಷ್ಟ ಆತಲ್ಲ. ಇನ್ನ ಪಾಕೆಟ್ ಯಾವ ರೀತಿ ಹಚ್ಚೋದತ್ತ ನಿಮಗ ತೋರಿಸ್ತೇನೆ ನಿಮಗ ಯಾವ ರೀತಿ ಹಚ್ಬೇಕಂತ ಹೇಳಿ. ನೀಟಂಗ ಈ ತರ ಮಡಚ್ಕೋರಿ. ಮಡಚ್ಕೊಂಡ ಕರೆಕ್ಟಾಗಿ ಮಡಚ್ಕೋರಿ ಹೇಳ್ತೇನೆ ನಿಮಗ. ಯಾವ ರೀತಿ ನಿಮ್ಗೆ ಸರಿಯಾಗಿ ಕಾಣಿಸ್ಬೇಕು ಒಟ್ನಾಗೆ ಹಂಗ್ ಮಡಚಿ ತೋರಿಸ್ತೇನೆ ನಾನು ನಿಮಗ.
ಮೊದಲಿಗೆ ನೆಕ್ ತಗೊಂಡ್ಬಿಡೋನು. ಇದನ್ನ ನೆಕ್ ತೆಗೆದು ಮರ್ತಿದ್ ನಾನು, ನೆಕ್ ತೆಗೆದು ಬಿಡೋನು ಫಸ್ಟಿಗೆನ. ನೆಕ್ ತೆಗೆದಿಂದ ಪಾಕೆಟ್ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಅದನ್ನ ಮಾಡ್ಕೋಬೇಕನ್ನೋದು. ಈಗ ಪಾಕೆಟ್ ನೋಡುನು ಎಷ್ಟು ಬೇಕು ನಮಗಂತೇಳಿ. ಫಸ್ಟಿಗೆ ಫೋಲ್ಡ್ ಮಾಡ್ಕೊಂಡ್ಬಿಟ್ರಿ ಅದನ್ನ ಕೆಳಗಿಂದು ಎರಡೂವರೆ ಇಂಚ್ವರೆಗೂ ಒಂದು ಮಾರ್ಕ್ ಹಾಕೋರಿ. ಇಲ್ಲೇ ಒಂದು ಎರಡೂವರೆ ಹಾಕೊಂಡ ಮ್ಯಾಲೊಂದು ನಾಲ್ಕು ಇಂಚ್ವರೆಗೂ ಹೈಟ್ ತಗೋರಿ. ಮೊದಲೊಂದು ಸ್ಟ್ರೇಟ್ ಲೈನ್ ಹಾಕೊಂಡ್ಬಿಡೋನು. ನಾಲ್ಕು ಇಂಚ ಹೈಟ್ ತಗೊಳ್ಳೋನು. ಇಲ್ಲೊಂದು ಮಾರ್ಕ್ ಹಾಕೊಂಡ್ಬಿಡೋನು. ಇದು ಉಳಿದಿರೋದು ಎಷ್ಟಂದ್ರೆ ಟೋಟಲ್ ಮೂರುವರೆ ಇಂಚ್ ಉಳ್ದೈತಿ ನಮಗ. ಇದನ್ನ ಚೌಕ್ ಬಾಕ್ಸ್ ಮಾಡ್ಕೊಂಡ ನಾವ್ ಇದೇ ತರನ ಕಿಶೆ ರೆಡಿ ಮಾಡ್ಕೊಂಡ ಕಶಿ ಕಿಶೆ ಹಚ್ಬೇಕಾಕತಿ. ನೋಡಿದ್ರಲ್ಲ ಯಾವ ರೀತಿ ಟಾಪ್ ಪ್ಯಾಂಟ್ ಕೋಟ್ ಎಲ್ಲಾನು ಕಟಿಂಗ್ ಮಾಡಿ ತೋರ್ಸಿನಿ. ಒಂದ ವಿಡಿಯೋದಾಗ ಎಲ್ಲಾನು ತೋರ್ಸಕ್ ಟ್ರೈ ಮಾಡೀನಿ, ಆದಷ್ಟು ಜಲ್ದಿನ ತೋರ್ಸಕ್ ಟ್ರೈ ಮಾಡೀನಿ. ನಿಮಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನ್ ಮಾಡ್ಬೇಕಂತ ಗೊತ್ತೈತ್ಲ, ಅದನ್ನ ಮಾತ್ರ ಮರಿಬೇಡ್ರಿ. ತ್ರೀ ಪಾಯಿಂಟ್ ಫೈವ್ ಐತಿ ಅಗಲಕ್ಕ, ಉದ್ದಕ್ಕೆ ಏನೈತಿ ಫೋರ್ ಇಂಚ್ ಐತಿ. ನೀಟಾಗಿ ಇದೇ ತರನ ಕಿಸೆ ಹಚ್ಕೋರಿ. ನಿಮ್ಗೆ ಬೇರೆ ಟೈಪು ಏನ ಬೇಕಂದ್ರೆ ಬೇರೆ ಟೈಪು ಹಚ್ಕೋಬಹುದು ನೀವು. ಇವತ್ತಿನ ವಿಡಿಯೋ ಪೂರ್ತಿ ಎಲ್ಲಾನು ಅರ್ಥ ಆಗೈತೆ ಅನ್ಕೊಂಡಿನಿ. ಕೋಟು ಪ್ಯಾಂಟು ಟಾಪು ಎಲ್ಲಾನು ಅರ್ಥ ಆಗ್ಯಾವ ಅನ್ಕೊಂಡಿನಿ. ಅರ್ಥ ಆಗಿದ್ರೆ ಏನ್ ಮಾಡ್ಬೇಕಂತ ಗೊತ್ತೈತಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಯಾಕಂದ್ರ ಇದೇ ತರ ಕಂಟೆಂಟ್ ವಿಡಿಯೋನ ಹಾಕ್ತಿರ್ತೇನೆ ನಾನು. ಜಾಸ್ತಿ ನಿಮಗೆ ಯೂಸ್ ಆಗ್ಬೇಕು, ಏನ್ ಹಾಕಿದ್ರು ನಾನು ಯೂಸ್ ಆಗ್ಬೇಕು, ಅದೇ ತರ ವಿಡಿಯೋ ಹಾಕ್ತಿರ್ತೇನೆ ನಾನು. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.